ಈ ವಕ್ ಬಿಲ್ ಜೆ ಗೆ ನಿಮ್ಮ ಒಂದು ಅನಿಸಿಕೆಯ ಬಿಲ್ ಅನ್ನು ಯಾರು ಕಳಿಸಿದ್ರಿ ಮಾನ್ಯ ಸಿದ್ದರಾಮಯ್ಯ ಅವರು ಕಳಿಸಿದ್ದೀರಾ ಮಾನ್ಯ ಸಿ ಅವ್ರು ಕಳಿಸಿದ್ದೀರಾ ಈ ಕ್ಷೇತ್ರದ ಶಾಸಕರು ಕೇವಲ ಓಟಿಗಾಗಿ ಅಡ್ಡಾಡುವ ವಿಜಯಾನಂದ ಕಶ್ಯಪ್ನವರು ನೀವು ಜೆಪಿಸಿ ಮಿಟ್ಟಿಗೆ ನಿಮ್ಮ ಅನಿಸಿಕೆಯನ್ನು ಕಳಿಸಿಲ್ಲ ಅಂತ ಅಂದ್ರೆ ನೀವು ಕೂಡ ವಕ್ ಆಸ್ತಿಯನ್ನು ಕಳಿಸಿಕೊಳ್ಳಲು ನಿಮ್ಮ ಪಾಲ್ದಾರಿಕೆ ಯಾಕೆ ಸ್ವಾಮಿ ನಮ್ಮ ಸಮುದಾಯದ ನಾಯಕರು ನಿಮಗೆ ಓಟನ್ನು ನೀಡಿದ್ದಾರೆ ಸಮುದಾಯದ ನಾಯಕರನ್ನು ಕರೆದುಕೊಂಡು ನೀವು ಬೀದಿಗೆ ಇಳಿಬೇಕಿತ್ತು ಆವಾಗ ನಾನು ಹೇಳ್ತಾ ಇದ್ದೆ ವಿಜಯಾನಂದ್ ಕಾಶಪ್ನವರು ಇವರು ಮುಸಲ್ಮಾನರ ಪರವಾಗಿದ್ದಾರೆ ಅಂತ ಹೇಳಕ್ ಹೇಳ್ತಾ ಇದ್ದೆ ಯಾರಿಗೆ ಹೊಟ್ಟೆ ನಿಸುತ್ತಾ ಅವರೇ ಜೀವನ ಇವತ್ತು ಮುಸಲ್ಮಾನರಿಗೆ ಹೊಟ್ಟೆ ನಿಲ್ತ ಮುಸಲ್ಮಾನ ಕಂಟ್ರಿ ಸರ್ಕಲ್ ನಲ್ಲಿ ನಿಂತು ಅಜಿಮಾನವನ್ನು ತಿಳ್ತಾ ಇದ್ದಾರೆ ಇವತ್ತು ಅಧಿಕಾರದಲ್ಲಿರುವಂತಹ ನಾಯಕರುಗಳು ಮನೆಯಲ್ಲಿ ಇದ್ದಾರೆ ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ ಅದಕ್ಕಾಗಿ ಇದು ಕೇವಲ ಅಂತ್ಯ ಅಲ್ಲ ಮುಂದೆ ಸಾಕಷ್ಟು ಚುನಾವಣೆಗಳು ಬರ್ಲಿಕ್ಕಿದೆ ನಿಮ್ಮ ಪ್ರತಿಯೊಂದು ಅನ್ಯಾಯವನ್ನು ನಾವು ಯಾರು ಕೂಡ ಮರಲಿಕ್ಕಿಲ್ಲ ನಿಮ್ಮ ಪ್ರತಿಯೊಂದು ಏನು ಸಂಚಿನ ಬುದ್ಧಿಯನ್ನು ನಾವು ಯಾರು ಕೂಡ ಮರಲಿಕ್ಕಿಲ್ಲ ನಮಗೆ ತಕ್ಕದಾದ ಉತ್ತರವನ್ನು ಮುಂದಿನ ಚುನಾವಣೆಗಳಲ್ಲಿ ಕೊಡ್ಲಿಕ್ಕೆ ನಾವು ತಯಾರಾಗಿದ್ದೇವೆ ಪ್ರಥಮದಲ್ಲಿ ಇಲ್ಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕರೆದಂಥ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮ ದೃಶ್ಯ ಮಾಧ್ಯಮದ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಬಾಂಧವರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಸ್ವಾಗತ ಕೋರುತ್ತಾ ಇವತ್ತಿನ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ನಿನ್ನೆ ತಾನೇ ಇಲ್ಕಲ್ ನಗರದ ಕಂಟಿ ಸರ್ಕಲ್ನಲ್ಲಿ ಎಸ್ ಡಿ ಪಿ ಐ ಪಕ್ಷ ಒಂದು ಪ್ರತಿಭಟನೆ ಹಮ್ಮಿಕೊಂಡಿತ್ತು ಆ ಪ್ರತಿಭಟನೆ ಸಮಯದಲ್ಲಿ ಆ ಪಕ್ಷದ ಮುಖಂಡರು ಮಾತನಾಡುವಾಗ ನಮ್ಮ ಹುಣಗುಲ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸನ್ಮ ವಿಜಯ್ ಕಾಶಪ್ಪನವರ ಬಗ್ಗೆ ಕೆಲವೊಂದು ಆಕ್ಷೇಪಾರ್ಹ ಮಾತುಗಳನ್ನು ಆಡಿರುತ್ತಾರೆ ಆ ಒಂದು ಆಕ್ಷೇಪಾರ್ಹ ಮಾತುಗಳಿಗೆ ನಾವು ಉತ್ತರ ಕೊಡಲಿಕ್ಕೆ ಇದು ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ ಇವತ್ತು ನನ್ನ ಜೊತೆಗೆ ನಮ್ಮ ಪಕ್ಷದ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂಥ ಹಸನ್ ಅವರು ನಮ್ಮ ನಗರಸಭೆ ಸದಸ್ಯರಾದಂಥ ಅಬ್ಬುಹಳ್ಳಿಯವರು ಯುವ ಮುಖಂಡರಾದಂಥ ಸಮಧಾನಿ ವ್ಯಾಪಾರಿಯವರು ಯಾಸೀನ್ ಎಂಟಾಪುರವರು ಇನ್ನೂರ ಎನ್ ಎಸ್ ಯ ಮಾಜಿ ಅಧ್ಯಕ್ಷರಾದಂಥ ಡಾಕ್ಟರ್ ವಸೀಂ ಜಾಗೇದಾರ್ ಅವರು ನಗರಸಭೆಯ ಪರಾಜಿತ ಅಭ್ಯರ್ಥಿ ನಮ್ಮ ಹುಸನ್ ಹಸೇನ್ ಸಕ್ಕರ್ಗಡ್ಡಿ ಅವರು ಮತ್ತು ಇನ್ನೊಬ್ಬ ಯುವ ಮುಖಂಡರು ನಮ್ಮ ಜೊತೆಗಿದ್ದಾರೆ ಸನ್ಮಾನ್ಯೇ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಅವರು ನಮ್ಮ ಶಾಸಕರ ಮೇಲೆ ಕೆಲವೊಂದು ನಿರಾಧಾರ ಆರೋಪಗಳನ್ನು ಮಾಡಿರುತ್ತಾರೆ ಏನು ಶಾಸಕರು ಕೇವಲ ಮುಸಲ್ಮಾನರ ಮತಗಳನ್ನು ಪಡೆದು ಶಾಸಕರಿಗೆ ಅಷ್ಟೇ ಅಲ್ಲ ಅವರು ಪಕ್ಷಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಕೆಲವೊಂದು ಆರೋಪಗಳನ್ನು ಹೊರಿಸಿದ್ದಾರೆ ಅದರ ಬಗ್ಗೆ ನಾನು ಏನು ಹೇಳಲು ಬಯಸುತ್ತೇನೆ ಕಾಂಗ್ರೆಸ್ ಪಕ್ಷವಾಗಲಿ ವಿಶೇಷವಾಗಿ ನಮ್ಮ ಹುನ್ನೂರು ಮತಕ್ಷೇತ್ರ ಶಾಸಕ ಡಾಕ್ಟರ್ ಜನ್ ಕಾಶಪ್ಪನವರಾಗಲಿ ಯಾವತ್ತೂ ಮುಸ್ಲಿಮರ ಪರವಾಗಿ ಮುಸ್ಲಿಮರಿಗೆ ಏನೇ ಸಮಸ್ಯೆಗಳು ಬಂದಾಗ ಯಾವುದೇ ಸಮಸ್ಯೆ ಬಂದಾಗ ಅದು ಸ್ಥಳೀಯದ ಮಟ್ಟದಲ್ಲಿ ಆಗಿರಲಿ ರಾಜ್ಯ ಮಟ್ಟದವರಾಗಿರಲಿ ರಾಷ್ಟ್ರ ಆಗಿರಲಿ ಯಾವಾಗಲೂ ಅಲ್ಪಸಂಖ್ಯಾತರ ಪರವಾಗಿ ಸ್ಟ್ಯಾಂಡ್ ತಗೋತಾ ಬಂದಿರ್ತದೆ ಈಗ ಸ್ಥಳೀಯ ವಿಷಯಕ್ಕೆ ಬಂದಾಗ ಈ ಒಂದು ವಕ್ ಅಮೆಂಡ್ಮೆಂಟ್ ಬಿಲ್ ಏನ್ ತಂದಿದೆ ಅದು ತಂದಿರೋದು ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ತಂದಿರೋದು ಅದು ಕಾಂಗ್ರೆಸ್ ಪಕ್ಷ ತಂದಿರೋದು ಅಲ್ಲ ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರು ಅದನ್ನು ಪ್ರಬಲವಾಗಿ ವಿರೋಧಿಸಿದ್ದಾರೆ ಅವರು ವಿರೋಧಿಸಿದ್ದಕ್ಕೆ ಮಾತ್ರ ಅದು ಜೆ ಪಿ ಸಿ ಗೆ ಕೊಡಲಾಗಿದೆ ಇಲ್ಲಾಂದ್ರೆ ಅದು ಪಾಸ್ ಆಗಿ ಹೋಗ್ಬಿಡ್ತಿತ್ತು ಮತ್ತು ಇಡೀ ಕಾಶ್ಮೀರ್ಲಿದ್ದ ಅವರಿಗೆ ನಮ್ಮ ಮುಸ್ಲಿಂ ಬಾಂಧವರು ವಕ್ಫ್ ಪ್ರಾಪರ್ಟಿ ಉಳಿಸಲಿಕ್ಕೆ ಈ ಒಂದು ಕಾನೂನನ್ನು ವಿರೋಧಿಸಲಿಕ್ಕೆ ಈಗಾಗಲೇ ಸೋಷಿಯಲ್ ಮೀಡಿಯಾ ಮುಖಾಂತರ ಅಭಿಯಾನವನ್ನು ಇಮೇಲ್ ಮುಖಾಂತರ ಕೋಟ್ಯಾಂತರ ಜನರು ಈಗಾಗಲೇ ಇಮೇಲ್ ಅನ್ನು ಜಿ ಪಿ ಸಿಗೆ ಗೆ ಕಳಿಸಿರುತ್ತಾರೆ ಇಲಕಲ್ಗೆ ಬಂದಾಗ ಇಲಕಲ್ದಲ್ಲಿಯೂ ಕೂಡ ನಮ್ಮ ಅಲ್ಪಸಂಖ್ಯಾತ ಮುಖಂಡರು ಓಣಿ ಓಣಿಗೆ ಅಡ್ಡಾಡಿ ಮನೆ ಮನೆಗೆ ಅಡ್ಡಾಡಿ ನಾವು ಕೂಡ ಜುಮ್ಮಾ ದಿವಸ ಶುಕ್ರವಾರ ದಿವಸ ಮಸೀದಿಯಲ್ಲಿ ಎಲ್ಲಾ ಮುಸಲ್ಮಾನರನ್ನು ಇದರ ಬಗ್ಗೆ ಈ ಒಂದು ಅಮೆಂಡ್ಮೆಂಟ್ ಅನ್ನು ವಿರೋಧಿಸಲಿಕ್ಕೆ ನಾವು ಪ್ರೇರಣೆ ಕೊಟ್ಟಿದ್ವಿ ಎಲ್ಲರೂ ಮಹಿಳೆಯರು ಪುರುಷರು ಅವರು ಅವರಿನ್ನದೇ ಎಲ್ಲರೂ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ ಈಗ ನಮ್ಮ ಶಾಸಕರ ವಿಷಯಕ್ಕೆ ಬಂದಾಗ ಯಾಕಂತದ್ದು ಇವತ್ತು ಕರೆದಿರೋದ ಉದ್ದೇಶ ಅದೇ ಶಾಸಕರ ವಿಷಯಕ್ಕೆ ಬಂದಾಗ ನಮ್ಮ ಶಾಸಕರು ನಿಮ್ಗೆ ಈಗಾಗಲೇ ಗೊತ್ತಿರಬಹುದು ಈ ಹಿಂದೆ ಸಿ ಡಬ್ಲ್ಯೂ ಎನ್ ಆರ್ ಸಿ ಈ ಕೇಂದ್ರ ಸರ್ಕಾರ ತಂದಾಗ ಹುನುಮಲ್ ಮತ್ತ ಕ್ಷೇತ್ರದ ಸರಿಸುಮಾರು ಇಲಕಲ್ ಅಂಜುಮನ್ ಸಂಸ್ಥೆ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಕೂಡ ನೇತೃತ್ವ ವಹಿಸಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಆ ಒಂದು ಬಿಲ್ಲನ್ನು ವಿರೋಧಿಸಿದ್ದು ವಿರೋಧಿಸಿದ್ದು ತಾವೆಲ್ಲ ಸಾಕ್ಷಿ ಇದ್ದೀರಿ ಜೊತೆಗೆ ಹುಣಗುನ್ ನಗರದಲ್ಲಿಯೂ ಕೂಡ ಅಲ್ಲಿಯ ಅಂಜುಮನ್ ಸಂಸ್ಥೆ ಕೂಡ ಈ ಒಂದು ಪ್ರತಿ ಸಿ ಡಬ್ಲ್ಯೂ ಆರ್ ಸಿ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಾಗ ಅದರಲ್ಲಿ ಕೂಡ ಪಾದಯಾತ್ರೆ ಮಾಡಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಅಲ್ಲಿ ಕೂಡ ಅದನ್ನು ವಿರೋಧ ಮಾಡಿರುತ್ತಾರೆ ಜೊತೆಗೆ ಐತಿಹಾಸಿಕವಾಗಿ ಇಲಕಲ್ ನಗರದಿಂದ ಬಿಜಾಪುರ್ವರೆಗೆ ಒಂದು ನೂರ ಹತ್ತು ಕಿಲೋಮೀಟರ್ ವರೆಗಿನ ಪಾದಯಾತ್ರೆಯಲ್ಲಿ ನಮ್ಮ ಸಮಾಜದ ಜೊತೆ ಹೆಜ್ಜೆ ಹಾಕಿ ಒಂದು ಐತಿಹಾಸಿಕ ಒಂದು ಇದನ್ನು ತೋರಿಸಿಕೊಟ್ಟಿರ್ತಾರೆ ನಾನು ಮುಸ್ಲಿಮರ ಜೊತೆ ಇದ್ದೇನೆ ಎನ್ನುವ ಒಂದು ಭಾವನೆ ಒಂದು ವಿಶ್ವಾಸ ಅವರು ತೋರಿಸಿಕೊಟ್ಟಿದ್ದಾರೆ ಇದಕ್ಕೆಲ್ಲ ತಾವೆಲ್ಲರೂ ಇಡೀ ರಾಷ್ಟ್ರವೇ ಸಾಕ್ಷಿಯಾಗಿದೆ ಹೀಗಿರುವಾಗ ವಿನಾಕಾರಣ ಶಾಸಕರು ಮದ ಮುಸಲ್ಮಾನರ ಮತಗಳನ್ನು ಓಲೈಸಿ ಹಂಗ ಮಾಡಿ ಪುಸಲಾಯಿಸಿ ತಗೊಂಡು ಅವ್ರ ಪರವಾಗಿ ನಿಲ್ಲೋದಿಲ್ಲ ಅನ್ನೋದು ಸತ್ಯಕ್ಕೆ ದೂರವಾದದ್ದು ಅತ್ಯಂತ ಸುಳ್ಳವಾದದ್ದು ಮತ್ತು ನಿರಾಧಾರವಾದ ಒಂದು ಆರೋಪ ಜೊತೆಗೆ ನಾ ಇನ್ನೊಂದು ಹೇಳಲು ಬಯಸುತ್ತೇನೆ ಶಾಸಕರು ಕೇವಲ ಮುಸಲ್ಮಾನರ ಪ್ರತಿನಿಧಿ ಅಲ್ಲ ಅವರು ಕ್ಷೇತ್ರದ ಎಲ್ಲ ಜನರ ಪ್ರತಿನಿಧಿಗಳು ಅವರು ಎಂಬತ್ತು ಸಾವಿರ ಮತಗಳನ್ನು ತಂದು ಆರಿಸಿ ಬಂದಂತವರು ಅವರಿಗೆ ಕೇವಲ ಮುಸಲ್ಮಾನರಷ್ಟೇ ಓಟ್ ಹಾಕಿಲ್ಲ ಅವ್ರ ಜೊತೆಗೆ ಎಲ್ಲರೂ ಎಲ್ಲ ಸಮಾಜ ಬಾಂಧವರು ಓಟ್ ಹಾಕಿದ್ದಾರೆ ಮುಸಲ್ಮಾನರ ಪರ್ಸೆಂಟೇಜ್ ಸ್ವಲ್ಪ ಹೆಚ್ಚಿಗೆ ಅಷ್ಟೇ ಆದರೆ ಕೇವಲ ಮುಸಲ್ಮಾನರೇ ಅಷ್ಟೇ ನಾವು ಓಟ್ ಹಾಕಿ ನಾವು ಶಾಸಕರನ್ನು ಆರಿಸಿ ತಂದೀವಿ ರಾಜ್ಯದಾಗ ಸರ್ಕಾರ ಆರಿಸಿ ತಂದೀವಿ ಅನ್ನೋದು ಅದು ನಿಜವಲ್ಲ ತಪ್ಪದು ಎಲ್ಲರೂ ಹಾಕಿದ್ದಾರೆ ಎಲ್ಲ ಸಮಾಜ ಬಾಂಧವರು ಹಾಕಿದಾಗ ಮಾತ್ರ ಒಬ್ರು ಶಾಸಕರಾಗಿ ಆಗಲಿ ಸರ್ಕಾರ ರಚನೆ ಆಗಲಿಕ್ಕೆ ಸಾಧ್ಯವಿದೆ ಹೀಗಾಗಿ ನಾನು ನಿನ್ನೆಲ್ಲ ಇನ್ನೂ ಇನ್ನೊಂದು ವಿಷಯ ಇದು ಜೆ ಪಿ ಸಿ ಜೆ ಪಿ ಸಿಗೆ ಈಗಾಗಲೇ ನಮಗೆ ವಿಶ್ವಾಸವಿದೆ ನಮ್ಮ ರಾಜ್ಯದ ಒಂದು ನೂರ ಮೂವತ್ತಾರು ಶಾಸಕರು ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕೆಪಿ ಸಿ ಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಒಂದು ಖಂಡನ ನಿರ್ಣಯವನ್ನು ತಗೊಂಡಿದ್ದಾರೆ ಅಲ್ಲಿಗೆ ಕಳಸ ಪ್ರಯತ್ನದಲ್ಲಿ ಇದ್ದಾರೆ ತಾವು ರಾಜ್ಯದ ರಾಜಕೀಯ ಪರಿಸ್ಥಿತಿಗಳನ್ನು ತಾವು ನೋಡ್ತಿರ್ಬೋದು ದಿನಂಪ್ರತಿ ಏನು ನಡೀತಾ ಇದೆ ಅನ್ನೋದು ನಮ್ಗೆ ವಿಶ್ವಾಸ ಇದೆ ನಮ್ಮ ಮುಸ್ಲಿಮ್ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಎಲ್ಲ ಒಲಿಮಾಗಳು ಎಲ್ಲಾ ನಮ್ಮ ಮುಕ್ತಿಯ ಗ್ರಾಮಗಳು ಎಲ್ಲಾ ಮುಖಂಡರು ಎಲ್ಲಾ ಶಾಸಕರು ಮತ್ತು ಅವರವರನ್ನದೇ ಕರ್ನಾಟಕ ರಾಜ್ಯದ ಎಲ್ಲಾ ಮುಸ್ಲಿಂ ಅಂಪಸಂಖ್ಯಾತ ಬಾಂಧವರು ಈ ಒಂದು ಬಿಲ್ ಅನ್ನು ವಿರೋಧಿಸುತ್ತಾ ಬಂದಿರುತ್ತಾರೆ ಇಲ್ಲಿ ಶಾಸಕರ ಮೇಲೆ ಪ್ರತ್ಯೇಕವಾಗಿ ಆರೋಪ ಹೊರಿಸೋದು ಅದು ಖಂಡನ ಖಂಡನೆ ಅತ್ಯಂತ ಖಂಡನೀಯವಾದದ್ದು ನಾನು ಎಸ್ ಡಿ ಪಿ ಐ ಮುಖಂಡರಿಗೆ ಕೇಳಿಕೊಳ್ಳುತ್ತೇನೆ ನೀವು ನಿಮ್ಮ ಮಾತನ್ನು ಹೊಳಿ ತಕ್ಕೋಬೇಕು ಇದು ಸತ್ಯಕ್ಕೆ ದೂರವಾದದ್ದು ಶಾಸಕರು ಯಾವಾಗಲೂ ಅಲ್ಪಸಂಖ್ಯಾತರು ಏನೇ ಸಮಸ್ಯೆ ಬಂದಿರೋಪ್ಪಾ ಅಂತಂದ್ರ ಅವರು ನಮ್ಮ ಜೊತೆಗೆ ನಿಂತಿರುತ್ತಾರೆ ಮುಂದೂ ನಿಂತಿರುವ ಅನ್ನೋದು ವಿಶ್ವಾಸ ನಮಗಿದೆ ಇನ್ನೊಮ್ಮೆ ನಾನು ಎಸ್ ಡಿ ಬೈಕ್ ಮುಖಂಡರಿಗೆ ನಾನು ಮಾಡ್ಕೊ ಇದು ಮಾಡ್ಕೊತಾ ಇದ್ದೇನೆ ಎಚ್ಚರಿಕೆಯೂ ಕೊಡ್ತಾ ಇದ್ದೇನೆ ನೀವು ಶಾಸಕರಿಗೆ ನಿಮ್ಮ ವೈಯಕ್ತಿಕ ಕಾರಣಗಳಿಂದ ನೆರಬಾರಕ್ಕೆ ಯಾವುದೇ ಒಂದು ಇದರಲ್ಲಿ ನೀವು ಎಳೆದೇ ತಂದು ಅವರಿಗೆ ತೇಜೋವಧಿ ಮಾಡಬಾರ್ದು ಅಂತ ಮತ್ತೊಂದು ಪ್ರಯತ್ನ ಮಾಡಿದಲ್ಲಿ ಮತ್ತು ನಾವು ಕಾಂಗ್ರೆಸ್ ಪಕ್ಷದಿಂದ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅನ್ನೋದು ಒಂದು ಮಾತೊಂದು ಹೇಳುತ್ತಾಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಂದು ಪ್ರತಿಭಟನೆಯಲ್ಲಿ ಆ ಪಕ್ಷದ ಮುಖಂಡರಾದ ರಂಜಾನ್ ಕಡಿವಾಲ್ ಇವರು ಹುಣುವಿನ ಮತಕ್ಷೇತ್ರದ ಶಾಸಕರ ಮೇಲೆ ಒಂದು ಆರೋಪವನ್ನು ಮಾಡಿದ್ದಾರೆ ಈ ಕರಾಳ ಕಾನೂನಿಯನ್ನು ಬಿಜೆಪಿ ಸರ್ಕಾರ ತಂದಿದೆ ಅದರ ವಿರುದ್ಧ ಶಾಸಕರು ಇಲ್ಲ ಅದರ ಪರವಾಗಿದ್ದಾರೆ ಅನ್ನೋ ಥರ ಹೇಳಿದ್ದಾರೆ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಈ ರಾಜ್ಯದಲ್ಲಿ ಮುಸ್ಲಿಮರ ಮೇಲೆ ಯಾವಾಗಾದರೂ ಅನ್ಯಾಯ ಆದಾಗ ದೌರ್ಜನ್ಯ ಆದಾಗ ಮೊದಲ ದುನಿಯತ್ತೋ ಏಕೈಕ ರಾಜಕೀಯ ಮುಖಂಡರು ಮತ್ತು ನಾಯಕರಂದ್ರೆ ಅದು ನಮ್ಮ ಮತಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ್ ಅವರು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ ಹಿಂದಿನ ಬಿ ಜೆ ಸರ್ಕಾರ ಮುಸ್ಲಿಮರಿಗೆ ಸಿಕ್ತಿರತಕ್ಕಂಥ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಅನ್ನ ಹಾಕಿತು ಅದು ಹಾಕಿ ಲಿಂಗಾಯತ ಸಮುದಾಯಕ್ಕೆ ಕೊಡುವಾಗ ಆ ಕಾನೂನಿನ ಬಿಲ್ ಅನ್ನು ಬಹಿರಂಗವಾಗಿ ಹರಿದಂತ ಹರಿದು ಹಾಕಿ ಅದನ್ನ ವಿರೋಧಿಸಿರುವುದು ಇದೇ ನಮ್ಮ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ವಿಜಯನಂದ್ ಕಾಶಪ್ಪನವರು ಆರೋಪ ಮಾಡೋಕೆ ಚಟ ಇರ್ತದೆ ಕೆಲವು ಜನಕ್ಕೆ ಆ ಚಟಕ್ಕೋಸ್ಕರ ಆರೋಪ ಮಾಡಬಾರ್ದು ಸತ್ಯಾಸತ್ಯತೆಯನ್ನ ಅರಿತು ಮಾತನಾಡಿದ್ರೆ ಒಳ್ಳೆಯದು ಈ ಕಾನೂನನ್ನ ಬಹಿರಂಗವಾಗಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ವಿರೋಧಿಸಿದೆ ಕಾಂಗ್ರೆಸ್ ಪಕ್ಷದ ಉನ್ನತ ನಾಯಕರಾದಂತ ಶ್ರೀ ರಾಹುಲ್ ಗಾಂಧಿಯವರು ಕೂಡ ವಿರೋಧಿಸಿದ್ದಾರೆ ಇಡೀ ದೇಶದಲ್ಲಿ ಅಲ್ಪಸಂಖ್ಯಾತರ ಪರವಾಗಿ ದೀನದಲ್ಲಿದ್ದರ ಪರವಾಗಿ ಹಿಂದುಳಿದವರ ಪರವಾಗಿ ಹೋರಾಡುವಂತ ನಾಯಕ ಅದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷ ಸುಮ್ಮನೆ ಏನೋ ಆರೋಪ ಮಾಡೋದಿದೆ ಅಂತ ಆರೋಪ ಮಾಡಬಾರ್ದು ನಾ ಮುಖಂಡರಿಗೆ ಹೇಳಿ ಬಯಸ್ತೀನಿ ಇದು ಕೊನೆ ಇನ್ನೊಂದು ಸಾರಿ ನೀವು ಸತ್ಯವನ್ನು ಅರಿಯದೆ ನಮ್ಮ ಮತಕ್ಷೇತ್ರದ ಶಾಸಕರ ಮೇಲೆ ವಿನಾಕಾರಣ ಆರೋಪ ಮಾಡಿದ್ಲ ಆದ್ರೆ ನಾವು ಮತ್ತು ನಿಮ್ಮ ಬಗ್ಗೆ ನಾವು ಮಾತಾಡಬೇಕಾಗುತ್ತದೆ ಯಾಕಂದ್ರೆ ನೀವೊಂದು ಪಕ್ಷ ಇರ್ಬೋದು ಏನಾಯ್ತು ನಿಮ್ಮ ಪಕ್ಷದ ಒಬ್ಬ ಅಭ್ಯರ್ಥಿ ಆರಿಸ್ಬಂದು ಬಿಜೆಪಿ ಜೊತೆ ಹೋದ ಇದೇ ಮಂಗಳೂರು ಭಾಗದಲ್ಲಿ ಬಿಜೆಪಿ ಜೊತೆ ಹೋಗಿ ಅಧಿಕಾರ ಇಡಿದ್ರೆ ಯಾಕೆ ನೀವು ನಮ್ಮ ಪದೇ ಪದೇ ಕಾಂಗ್ರೆಸ್ನವ್ರ ಬಗ್ಗೆ ಮಾತಾಡ್ತಾರೆ ಅವ್ರಿಗೆ ಅಭಿವೃದ್ಧಿ ಅರ್ಥ ಆಗ್ತಾ ಇಲ್ಲ ಬಿಜೆಪಿಯವ್ರು ಮಾಡಿದರೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ ಕೇವಲ ಕಾಂಗ್ರೆಸ್ ಪಕ್ಷವರು ಅಷ್ಟೇ ಸಿಗ್ತಾರಾ ಶಾಸಕ ಶಾಸಕರ ಬಗ್ಗೆ ಏನ್ ಮಾಡಿದಾರೆ ಏನ್ ಮಾಡಿದಾರೆ ಅಂತ ಕೇಳ್ತಾರೆ ಏನ್ ಬೇಕು ಹೇಳಿ ನಿಮ್ಗೆ ದಾಖಲಾತಿ ನಾನು ಕೊಡಲು ಸಿದ್ಧನಿದ್ದೇನೆ ನೀವ್ಯಾವ ಯಾರಾದ್ರೂ ಬಹಿರಂಗ ಚರ್ಚೆಗೆ ಬಂದ್ರೆ ನಾನು ಬರಲು ಸಿದ್ಧನಿದ್ದೇನೆ ಕಾಂಗ್ರೆಸ್ ಪಕ್ಷದ ಎರಡ್ ಸಾವಿರದ ಹದಿಮೂರ ನಿಂತರ ಹದಿನೆಂಟರವರೆಗೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರು ನಮ್ಮ ಸಮುದಾಯಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಈಗ ಮತ್ತೆ ಒಂದ್ ವರ್ಷ ಆಯ್ತು ಅವ್ರು ಬಂದು ಈ ಒಂದು ವರ್ಷದಲ್ಲಿ ಸಮುದಾಯಕ್ಕೆ ಏನ್ ಕೊಡ್ಬೇಕು ಏನ್ ಕೊಟ್ಟಿದ್ದಾರೆ ನಾನು ಅದನ್ನು ದಾಖಲಾತಿ ಮುಖಾಂತರ ಕೊಡ್ಲಿಕ್ಕೆ ಬಯಸ್ತೇನೆ ಸುಮ್ಮನೆ ಇಲ್ಲೇ ಸಲ್ಲದ ಆರೋಪವನ್ನ ಮಾಡೋದನ್ನ ಬಿಡಿ ಈ ಕ್ಷೇತ್ರ ಅಭಿವೃದ್ಧಿ ಪಥದತ್ತ ಹೋಗ್ತಾ ಇದೆ ನಮ್ಮ ಮತಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ನವ್ರವರು ಸರ್ವ ಸಮುದಾಯ ಕೇವಲ ಮುಸ್ಲಿಂ ಒಂದೇ ಅಲ್ಲ ಯಾರು ಸಮಾಜದಲ್ಲಿ ತುಳಿತ ಯಾರು ನೊಂದಿದ್ದಾರೆ ಯಾರು ಬೆಂದಿದ್ದಾರೆ ಅವ್ರ ಜೊತೆ ಸದಾ ನಿಲ್ತಾರೆ ವಿಶೇಷವಾಗಿ ಮುಸ್ಲಿಂ ಸಮಾಜದ ಮೇಲೆ ಹೆಚ್ಚು ಪ್ರೀತಿ ಇದೆ ಹೆಚ್ಚು ಪ್ರೀತಿ ಇದೆ ಅಂತೇಳಿ ಎಲ್ಲಾ ಸಾಯಿಯೂ ಏನಿದೆ ಬಹಿರಂಗವಾಗಿ ಹೇಳಕ್ ಆಗೋದಿಲ್ಲ ಕೆಲವು ವಿಷಯಗಳನ್ನ ಬಹಿರಂಗವಾಗಿ ತೋರಿಸ್ಬೇಕಾಗುತ್ತೆ ಕೆಲವು ವಿಷಯಗಳನ್ನ ಬಹಿರಂಗವಾಗಿ ತೋರ್ಸಿಡ್ಬೇಕಾಗತ್ತೆ ಯಾಕಂದ್ರೆ ಒಂದು ಮನೆಯಲ್ಲಿ ಒಂದು ತಾಯಿ ನಾಲ್ಕು ಮಕ್ಳು ಇರ್ತವೆ ಆ ನಾಲ್ಕು ಮಕ್ಕಳು ತಾಯಿ ಒಂದೇ ಸಮಾನ ಪ್ರೀತಿ ಆಗಲ್ಲ ಹೆಚ್ಚು ಕಡಿಮೆ ಆಗ್ತಿದೆ ಅದನ್ನ ಸರಿಸ್ಕೊ ಸರಿದು ಹೋಗುವಂತ ಜವಾಬ್ದಾರಿ ನಮ್ದಿದೆ ಮತ್ತು ಶಾಸಕರು ನಮ್ ಜೊತೆ ಅವಿನಾಭಾವ ಸಂಬಂಧದ ಸಂಬಂಧದೇ ಇದ್ದಾರೆ ಶಾಸಕರೇನು ನಮ್ ಸಮಾಜ ಬಿಟ್ಟು ಇಲ್ಲ ನಮ್ ಸಮಾಜದ ಪರವಾಗಿ ಸದಾ ಮಾತಾಡ್ತಾರೆ ಆದ್ದರಿಂದ ನಾನು ಈ ಒಂದು ಪತ್ರಿಕಾ ಮುಖಾಂತರ ಎಸ್ ಡಿ ಪಿ ಐ ಪಕ್ಷದ ನಾಯಕರಿಗೆ ವಿನಂತಿ ವಿನಂತಿ ಅನ್ನಂತಾರ ತಿಳ್ಕೊಳ್ಳಿ ಇಲ್ಲ ಎಚ್ಚರಿಕೆ ಆದಂತೂ ತಿಳ್ಕೊಳ್ಳಿ ನಾನ್ ನಿಮ್ಗೆ ಏನೈತೆ ದಯವಿಟ್ಟು ಸಾರಿ ನಮ್ಮ ಪಕ್ಷ ಮತ್ತು ನಮ್ಮ ಶಾಸಕರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಮಾತಾಡಿ ಅಂತೇಳಿ ನನ್ನ ಮಾತು ಮಾಡ್ತೀನಿ